Kids, welcome to learning. ಇಷ್ಟು ದಿನ ನಾವು ಸುಮಾರು ಕನ್ನಡ ಕಠಿಣ ಪದಗಳನ್ನ ಹೇಗೆ ಬರೆಯೋದು, ಹೇಗೆ ಓದೋದು ಅಂತ ತಿಳ್ಕೊಂಡ್ವಿ ಅಲ್ವಾ? ಸರಳ ಪದಗಳು, ಕಠಿಣ ಪದಗಳು, ಹೀಗೆ ಸುಮಾರು ಪದಗಳನ್ನ ತಿಳ್ಕೊಂಡ್ವಿ. ಹಾಗೆ ಅದನ್ನು ಇಂಗ್ಲೀಷ್ನಲ್ಲಿ ಹೇಗೆ ಬರೆಯೋದು ಅಂತಲೂ ತಿಳ್ಕೊಂಡ್ವಿ. ಇವತ್ತು ಆ ಪದಗಳನ್ನ ಮತ್ತೆ ಇನ್ನೊಂದ್ಸರಿ ರೀಕಾಲ್ ಮಾಡೋಣ. ಕುರುಕ್ಷೇತ್ರ, ಸುಭದ್ರ, ಪರಮಾತ್ಮ, ಕ್ಷತ್ರಿಯ, ಖಿನ್ನತೆ, ದೊಡ್ಡಪ್ಪ, ಚಕ್ರವ್ಯೂಹ, ಅಭಿಮನ್ಯು, ಧರ್ಮರಾಯ, ಘನಘೋರ, ಸಂಪ್ರದಾಯ, ಆಮಂತ್ರಣ, ಚಿತ್ರದುರ್ಗ. ಹಾಗೆ ಕಠಿಣ ಪದಗಳಾದಂತಹ ರಾಷ್ಟ್ರಪಿತ, ಸ್ವಾತಂತ್ರ್ಯ, ಹೋರಾಟ, ಸ್ವಚ್ಛತೆ, ಉದ್ಯೋಗ, ಘೋಷಣೆ, ಆಶ್ಚರ್ಯ, ಅದ್ಭುತ, ಪ್ರತಿಭಟನೆ, ವಿಖ್ಯಾತ, ಅಭ್ಯಾಸ, ನಮಸ್ಕಾರ, ಸ್ತಬ್ಧಚಿತ್ರ, ನಿಶ್ಚಲ, ಆಕೃತಿ, ನಿರ್ಮಾಣ. ಮತ್ತು ಧೈರ್ಯ, ಹೆಮ್ಮೆ. ಇದರಲ್ಲಿ ಹಕಾರ ಬರೆದ್ರೆ ಹೇಗೆ ಮತ್ತು ಸ್ವರಾಕ್ಷರ ಎ ಬರೆದ್ರೆ ಏನಂತ ಓದಬೇಕು ಅಂತಲೂ ಹೇಳ್ಕೊಂಡಿದ್ವಿ. ಆಶ್ಚರ್ಯ, ಪೈಪೋಟಿ, ಜಾಗೃತಿ, ಪ್ರಾಪ್ತಿ, ಪ್ರೇಕ್ಷಕ, ಸೌಂದರ್ಯ, ಘೋಷಣೆ, ಸ್ವರಾಜ್ಯ, ಅತ್ಯಾಕರ್ಷಕ, ಉದ್ಘಾಟನೆ, ನಿಶ್ಶಬ್ದ, ಸತ್ಯಾನ್ವೇಷಣೆ, ಸಹಬಾಳ್ವೆ, ತಂತ್ರಜ್ಞಾನ, ಆತ್ಮಾವಲೋಕನ, ಆವಿಷ್ಕಾರ, ಚಿತ್ತಾಕರ್ಷಕ, ಸತ್ಕಾರ, ಸಂಭ್ರಮಾಚರಣೆ, ಅಷ್ಟೋತ್ತರ, ಸಾಹಿತ್ಯಾವಲೋಕನ, ವಚನಧರ್ಮಸಾರ, ರಾಮಧಾನ್ಯ ಚರಿತೆ, ಬ್ರಹ್ಮಹತ್ಯಾದೋಷ, ಶತ್ರುಘ್ನ, ಯಜ್ಞಾಶ್ವ, ತನ್ನಿಚ್ಛಾನುಸಾರ, ಮೃಷ್ಟಾನ್ನ, ಸ್ಥೈರ್ಯ, ಚಾರಿತ್ರ್ಯ, ಸತ್ಯಾಗ್ರಹ, ಬಹಿಷ್ಕಾರ, ಸಂಕ್ಷಿಪ್ತ, ಯಥೇಚ್ಛ, ಸ್ಪಷ್ಟನೆ. ಹೀಗೆ ಮ ಹಲವಾರು ಕಠಿಣ ಪದಗಳನ್ನ ಹೇಗೆ ಬರೆಯೋದು, ಓದೋದು ಮತ್ತು ಇಂಗ್ಲೀಷ್ ಲೆಟರ್ಸ್ಲಿ ಹೇಗೆ ಬರೆಯೋದು ಅಂತ ತಿಳ್ಕೊಂಡ್ವಿ. ಹಾಗೆ ಭಾರತದ ಪುಣ್ಯ ಸ್ಥಳಗಳು, ಅವುಗಳ ಬಗ್ಗೆ, ಹಾಗೆ ಭಾರತದ ಪ್ರಮುಖ ನದಿಗಳು, ಅವುಗಳನ್ನ ಇಂಗ್ಲೀಷ್ ಲೆಟರ್ಲಿ ಹೇಗೆ ಬರೆಯೋದು ಅಂತ ತಿಳ್ಕೊಂಡ್ವಿ. ಇದು ಭಾರತದ ಪ್ರಮುಖ ನದಿಗಳು. ಈ ವಿಡಿಯೋ ಎಂಟು ಸಾವಿರ ವ್ಯೂಸ್ ಬಂದಿದೆ. ತುಂಬ ಖುಷಿ ಆಯಿತು. ಹಾಗೆ ಈ ಕಾ ಅಕ್ಷರದ ಕಾಗುಣಿತದ ವಿಡಿಯೋ ನಲವತ್ತ್ಮೂರು ಸಾವಿರ ವ್ಯೂಸ್ ಬಂದಿದೆ. ತುಂಬ ಖುಷಿ ಆಯಿತು. ಏಕೆಂದರೆ ಇದೇ ಥರ ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದೆ ಅಂತ ಅರ್ಥ ಆಗ್ತಿದೆ. ಇದೇ ಥರ ನಮ್ಗೆ ಪ್ರೋತ್ಸಾಹಿಸಿ. ಹಾಗೆ ಯಾವುದೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.